ನಂದು ಹೊಸ್ತದ ಅಲ್ವಾ ಕುಮಾರೇಶ್ವರ. ಅದು ನಾನೇ ಗುರುವರ. ಎಲ್ಲವೋ ಭೀಮ, ನಿನ್ನನ್ನೇ ಒಂದು ಸುತ್ತಿ ಬಂದ್ರೆ ನೀನೆ ಅವ ಸಣ್ಣವ ನಗಣ್ಯ, ತಿಕ್ಕಿ ಒರೆಸಿ ಮೂಸಿ ಬಿಸಾಡಿ ಬಿಡುವೆ.
ಅಗ್ನಿಯ ನೀರು ಅಗ್ನಿಯ ನೀರು ಸೇರಿದಂತೆ ವಿಘ್ನ ಸಂತೋಷಗಳು ಉಭಯರು. ಅಗ್ನಿ ಕೈದರು ನಾನು ಶಾಂತಿಯರು ಕ್ರಮದಲ್ಲಿ
ಎಳೆಯ ಅಮೋಘ, ಅಗ್ನಿ ಮತ್ತು ಅನಿಲ ಸೇರಿದ ಹಾಗೆ ಈ ನಾಡನ್ನು ಅತಿಕ್ರಮಿಸಿಕೊಂಡಿದ್ದೇವೆ.
ಮಿತ್ರ, ಈ ಅಮೋಘ ವೈಭವರು. ಆ
ಕಲ್ಪನಾಪುರದಲ್ಲಿ ನಮ್ಮದ್ದೇ ಹೊಡೆತ.
ಹೌದು, ಆಹಾ, ಸಾಕಾಗ್ಲಿಕ್ಕಿಲ್ಲ, ಹೆಚ್ಚಾಗಬೇಕು.
ಸಾಕ ಬೇಕಾ? ಹ ಹ್ಮ್
ವೈಭವದ ಸಾಮ್ರಾಟ ನಡೆಸಿ ವೈಭವದ ಸಾಮ್ರಾಟ ವೈಭವದ ಮತ್ತೊಂದು ದಿನದಲ್ಲಿ ವೈಭವದ ಮಿತ್ರ
ಮಿತ್ರ, ನೀನು ಕೇವಲ ಅರಸನಾಗಿದ್ರೆ ಸಾಕಾಗ್ಲಿಕ್ಕಿಲ್ಲ, ಸಾಮ್ರಾಟನಾಗಬೇಕು, ಎಲ್ಲರ ಮೇಲೆ ಮೇಲೆ ಮೆರೆಬೇಕು ಅಂತಾದ್ರೆ ನಮ್ಮ ನಾಡನ್ನು ಮಾತ್ರ ಅಧಿಕಾರ ಇದ್ರೆ ಸಾಕಾಗ್ಲಿಕ್ಕಿಲ್ಲ, ಬದಲಾಗಿ ಪಕ್ಕದ ನಾಡನ್ನು ಆಕ್ರಮಿಸಿಕೊಳ್ಳಬೇಕು.
ಹಾ ಹ್ಮ್ ಆಗ್ಬೇಕು ಅಂತಾದ್ರೆ ಹಾ ಹಾ ಮತ್ತೆ ಹಾ ಏ, ಈ ನಾಡಿನಲ್ಲಿ ನಮ್ಮ ಹೊಡೆತ ನಡೀತಾ ಉಂಟು ಅಂತ ಹೋದಲೆಲ್ಲ ನಮ್ಮದೇ ಆಗ್ತದೇನೋ?
ಓ ಹಾ ಮಾಡಬೇಕಾ?
ಎಲ್ಲಿ?
ಚಂದ್ರಗಿರಿ, ಅಲ್ಲಿ ಅರಸನಾದಂತಹ ಗುಣಪಾಲ, ಅವ ಯಾವುದಕ್ಕೂ ಲೆಕ್ಕಕ್ಕಿಲ್ಲ.
ಹಾ ಹಾ ಹೌದಾ?
ಅವನನ್ನ ಬಡಿದೆವಂತಾದ್ರೆ ಆ ನಾಡು ನಮಗಾಗ್ತದೆ.
ಲೆಕ್ಕಕ್ಕಿಲ್ಲದೆ ಹೋದವರಲ್ಲಿ ನಮ್ಮಲ್ಲಿ ಉಂಟು ಹೊಡೆತ.
ಆರೆಲ್ಲವಾರಿ ಪುಸೀರ ಆರೆಲ್ಲವಾರಿ ಪುಸೀರ ಎದೆಯೇರಿಸುತ್ತಲಿ ಹಂಬೀರ ಎದೆಯೇರಿಸುತ್ತಲಿ ಹಂಬೀರ ಈಗ ಕಾರಣ ಅರುಳಿನ ಬೇಗ
ಹ್ಮ್
ರಾಹು ಕೇತುಗಳ ಹಾಗೆ ಕಾಡುವುದಕ್ಕೆ ಮುಂದಾಗಿದ್ದೀರಲ್ಲ, ಯಾರು ನೀವು?
ಹೌದು.
ಯಾಕೆ ಬಂದ್ರೆ ಹೇಳಿ.
ಪುರವನ್ನು ಪಡೆದ ಪುರವನ ಪಡೆಬಾಸೆಯಾಲಿ ಬಂದಿರುವೆನು ದುರವೆಸಗುತ್ತಾನೆ ಬಂದಿರುವೆನು ದುರವೆಸಗುತ್ತಾನೆ ಅರಗರುಳು ಶರವ ಇತರು ಮರಳಿತು ಜನವ.
ನಿಮ್ಮ ನಾಡು ನಮಗೆ ಬೇಕು.
ಆ
ಆ ಕಾರಣಕ್ಕಾಗಿ ಧುರವನ್ನು ಬಯಸಿ ಬಂದಿದ್ದೇವೆ.
ಒಳ್ಳೆ ಮಾತು ಬಿಟ್ಟು ಬಿಡು.
ಕೊಡ್ತೀಯಾ?
ತೈತ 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 ಸಂಗ್ರಾಮದಲ್ಲಿ ವೈಭವ ತಾರಿಣಿಪನನು ಕೆಡೆಯ ವಿಷ್ಣುವ ವೇರಿ ಮೆರೆಯುವುದು ಅಟ್ಟಹಾಸವ ಗೈದ ಏನೆಂಬೆ
ಇಲ್ಲಿಯ ಅಧಿಕಾರ ನಮ್ಮದ್ದು.
ಅಂತೂ ನಾಡು ಕೈ ಸೇರಿತು.
ಏ ಏನ್ ಮಾಡುವುದ ಈಗ?
ಏನ್ ಮಾಡ್ತಿ?
ಏನ್ ಮಾಡುವುದಲ್ಲ, ಒಂದು ನಾಡಿಗೆ ಅರಸನಾಗಿದ್ದೇನೆ.
ಹಾ ಹೌದು.
ಕಲ್ಪನಾಪುರಕ್ಕೆ ಇವತ್ತಿನಿಂದ ಮೊದಲುಗೊಂಡು ಈ ಚಂದ್ರಗಿರಿಗೆ ನೀನೇ ಅರಸ.
ಹಾ ಹ್ಮ್
ನಮ್ಮನ್ನ ವಿರೋಧಿಸುವುದಕ್ಕೆ ಯಾರು ಬರ್ತಾರೆ?
ವಾರದೇ ಬರಿದಾಗ ವಾರದೇ ಬರಿದಾಗ ಶತಕ ಬಾರಿ ಕ್ರೋಧವನಾದ ಬದವರೇ
ಯಾರಿಗೆ ಅಂತ ಆಯ್ತಾ?
ಮದುವೆ ಅಂತಲ್ಲ, ಸಾಕಾಗೋಯ್ತು.
ಕರ್ಮವ ನಿನ್ನದ್ದು. ಅದಕ್ಕಾಗಿ ಹೇಳಿದ ಇಷ್ಟು ಬೇಗ ಮದುವೆ ಬೇಡ ಅಂತ.
ಓಡಾಟ ಮಾಡಿದ್ ನಾನೇ ಅಲ್ವನ?
ಒಂದೇ ವ್ಯವಸ್ಥೆ ಮಾಡಿ ಮತ್ತೆ ಅಗ್ರಿ ಮಾಡಿ
ವ್ಯವಸ್ಥೆ ನಾವು ಮಾಡಿದ್ದಲ್ಲ, ಅವರೇ ಮಾಡ್ಕೊಂಡು ಸತ್ತದ್ದು.
ಎಷ್ಟು ದುಡ್ಡಿಲ್ಲ ಹುಡುಗ.
ನಾನು ಹಂಗ ಒಬ್ಬರಿಗೆ ಭಾಗವತರಿಗೆ ಆಗಿತ್ತು. ಓಡಾಟ ಒಬ್ಬರೇ ಅಲ್ವ ನಮ್ಮ ಮನೆಯಲ್ಲೇ? ನಾವೇ ಎಲ್ಲ ಚಪ್ಪರ ಹಾಕೊಂಡು ನಾವೇ ಮದುವೆ ಆಗೋದು ಬಹಳ ಕಷ್ಟ ಮರಯ್ಯ.
ನೀವೊಂದು ಕೆಲಸ ಮಾಡು, ಚಪ್ರ ನೀ ಹಾಕಿ ಬೇರೆ ಜನರ ಹತ್ರ ಮದುವೆ ಆಗಂತ ಹೇಳಿ
ನೀ ಹಂಗ ಮಾಡಿದ್ರೆ ಹಂಗ ಮಾಡ್ತೀನಿ.
ನೀನು ಮೂಸುಡಿ ಬಾರಿಸ್ತೇನೆ.
ಮತ್ತೆ
ಇಲ್ಲಿ ಅವಸರ ಅವಸರ ಉಂಟು ಪುಣ್ಯಾತ್ಮ.
ಎಂತ ಆಯ್ತಾ?
ಚಂದ್ರಗಿರಿಗೆ ಹೋದವರು ಅಮೋಘ ವೈಭವಂತೆ.
ಹಾ ಹೋಗ್ಲಿ ನಮ್ಗೇನೆ ಏನ?
ಹೋಗಿ ಮಾಡಿದ್ದಾರು ಕೇಳು, ನನ್ನ ಮಿತ್ರ ಗುಣಸೇನನ್ನ ಕೊಂದ್ರಂತ.
ಹಾ ಮಿತ್ರ
ನಿನ್ನ ಕರ್ಮ ಸಂತಾಪ ಮಾಡುದಲ್ವ ಈಗ ಅವರು?
ಅಲ್ಲ, ಹೋದ್ರಲ್ಲ, ಐದು ಕ್ಷಣ ಮೌನಾಚರಣೆ ಮಾಡುವ.
ನಿನ್ನ ಕರ್ಮ ಹಾಗೆ ಮಾಡ್ತಾ ಇದ್ರು ಅವರು ವೈಭವದಲ್ಲಿ ಆಡಳಿತ ನಡೆಸ್ತಾರೆ.
ಏನು ಹೋದ್ರು?
ಅರಿತು ಮತ್ತೆ ನಿಮ್ಮ ವಾರ್ತೆ ಅರಿತು ಮತ್ತೆ ನಿಮ್ಮ ವಾರ್ತೆ ದೂರ ತಲಮಗೈದ ನಿಮ್ಮ ತಲೆಯ ಬಂದಿ ನಾವು ಬಿಡಲು ನಿಮ್ಮನು
ಅರಿತು ಬಂದೆ ನಿಮ್ಮ ವಾರ್ತೆ ಅಮೋಘ ವೈಭವರೇ. ಇಲ್ಲಿಗೂ ಬಂದ್ರೇನು? ನಿಮ್ಮ ಪಾಲಿನ ಮೃತ್ಯುವಾಗಿ ಬಂದವ ಶಶಾಂಕ.
ನಕ್ಕರು ಗಹಗಹಿತ ನಕ್ಕರು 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 ಗಹಗೈಸಿ ಕದನದಿ ಎಲ್ಲರ ಗೆಲ್ಲುತ್ತಲಿ. ನಕ್ಕರು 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 ಗಹಗೈಸಿ ದುರುಳರು ಒಗ್ಗಟಿಸಿದ ರಮಿಸಿ. ಚಕ್ರದ ಬೀಡನು ಎಲ್ಲವೂ ನಡೆಗಡಿ ಸಿಕ್ಕುವೆ ಮುಂಬರ ಮೆರೆದು ಕೇಳಿಸಿ. ನಕ್ಕರು ಗಹಗೈಸಿ.
ಇದು ಇಬ್ಬರಿಗೂ ಮಳ್ಳೆ, ನಾವು ಹೋಗುವ.
ಏ
ಇಬ್ಬರು ಹೇಗಾಗ್ತದೆ? ಹೋ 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 ಹೋ.
ಗಹಿ ಗಹಿಸಿ ನಕ್ಕರು ಗಹ ಗಹಿಸಿ.
ಏ ಆ ಕರಿ ಕರಿಸಿ ಅಂತ
ಅದಲ್ವಾ?
ಏ ಎಂತದ್ದು? ನೀವು ನಮ್ಮನ್ನ ಎದುರಿಸುವುದ
ಎದುರಿಸುವುದು.
ಹೌದಾ?
ನೋಡಿದ್ರೆ ಅಯ್ಯೋ ಪಾಪ ಅನಿಸ್ತದೆ.
ಯಾಕೆ?
ಹೇಗೆ ಹಿಡ್ಕೊಳ್ಬೇಕು ಆಯುಧದಲ್ಲಿ ನಿಮಗೆ ಗೊತ್ತಿಲ್ಲ. ನೀನು ನಮ್ಮ ಕುರಿತಾಗಿ ವಿಮರ್ಶೆ.
ಹಾಗೆ ಹಿಡ್ಕೊಳ್ಳೋದು ಹಾಗಲ್ಲ, ಸರಿ ಹಿಡ್ಕೊ.
ಮತ್ತೆ
ಹಾಗೆ ಅಲ್ವಾ?
ಮತ್ತೆ ಯಾಕೆ
ತೀರ್ಥ ಹಿಡಿಯ.
ಏ, ನೀನ್ ಯಾರು ಶಶಾಂಕನ?
ಈ
ಒಂದು ಕೆಲಸ ಮಾಡಿ, ಎಲ್ಲ ಮುಗಿದ ಮೇಲೆ ಹೇಳಿ ಬರ್ತೇವೆ.
ಈ ನಾಯಿ ಬಾಲಕ್ಕೆಲ್ಲ ನಲುಕೆ ಹಾಕುವುದಕ್ಕೆ ಹೊರಟವ ಗೆಲ್ಲುವುದಕ್ಕೆ ಸಾಧ್ಯವ?
ನಿನ್ನ ಪೀತ್ ಕೈಮೇಲೆ ಕೊಟ್ಬಿಡುವೆ. ಪೀತ್ ಕೈ ಎಲ್ಲ ನೋಡು, ನಿನ್ ಲೆಕ್ಕ ಏನು? ಹೀಗೆ ಹಿಡ್ಕೊಂಡ ತಕ್ಷಣ ಆಯುಧ ಹಿಡ್ಕೊಳ್ಳಿ ಬರುವುದಿಲ್ಲ ಅಂತಲ್ಲ. ನೀವು ಬರೀ ಹೆಟ್ರಿ ನೀವು. ನೀ ನಿನಗೂ ಬುದ್ಧಿ ಇಲ್ಲ ಮಾರ್ರೆ.
ನನಗೆ ಯಾಕೆ
ನಾನು ಯಾಕೆ ಹೀಗೆ ಹಿಡ್ಕೊಂಡೆ ಹೇಳು?
ಯಾಕೆ?
ಏನು ಇದು ಸರ್ವಸಾಮಾನ್ಯವಾಗಿ ಹೀಗೆ ಹಿಡ್ಕೊಳ್ಳೋದು ನನಗೆ ಗೊತ್ತುಂಟು, ಗೊತ್ತಿಲ್ಲದೆ ಅಲ್ಲ.
ಹಾ ಹಾ
ಮನಸ್ಸು ಮಾಡಿ ಒಂದ್ ದಿವಸ ಬಿಟ್ಟು ಕೌರವರು ಮಾಡಬಲ್ಲೆ.
ಹ್ಮ್
ಹಾ
ಅದು ನೀ ಮಾಡ್ತೀಯ ಅನ್ನೋ
ಅಲ್ಲ
ಹಾ
ವಿಶ್ವಾಸ ಉಂಟು ನನಗೆ.
ಅಲ್ಲ, ನೀನು ಯಾವುದು ಮಾಡ್ತಾ ಮಾರ, ನೀ ಕೌರವರು ಮಾಡಿದ್ರೆ ಭೀಮನು ಮಾಡ್ಲಿಕ್ಕೆ ಒಂದು ಬೇಕಲ್ಲ ಜಾಗಕ್ಕೆ.
ಮತ್ತೆಂತದ್ದು? ಹಾ ನೀನೇ ಮಾಡ್ಬೇಕು ಬಿಟ್ಟರೆ ಬೇರೆ
ಬೇಡ ಅಣ್ಣ, ನನಗೆ ವೇಷವೇ ಬೇಡ.
ಅಲ್ಲ, ಯಾಕೆ ಹೇಳಿದ್ದಾನು ಹೀಗೆ ಹಿಡ್ಕೊಳ್ಳೋದು ಸರ್ವಸಾಮಾನ್ಯವಾಗಿ ಇದ್ದದ್ದೇ.
ಹೌದು.
ನಾನು ಹೀಗೆ ಹಿಡ್ಕೊಂಡೆ ಯಾಕೆ?
ಯಾಕೆ?
ಇದು ಬುದ್ಧಿವಂತಿಕೆ.
ಹ್ಮ್
ಹೀಗೆ ಹಿಡ್ಕೊಂಡ್ರೆ ಹೇಗೆ ಅವ ಹಿಡ್ಕೊಂಡಿದ್ದಾರೆ ಹಾಗೆ ಹೊಡಿತಾರೆ ಎನ್ನುವುದು ಸಾಮಾನ್ಯ ಜ್ಞಾನ ಗೊತ್ತಿರ್ತದೆ.
ಹೌದು.
ಹೀಗೆ ಹಿಡ್ಕೊಂಡ್ರೆ ಅವ್ರಿಗೆ ತಲೆಬಿಸಿ ಆಗ್ತದೆ. ಅವ್ರು ತಿರ್ಸಿ ಹಿಡ್ಕೊಂಡಿದ್ದ ನಮಗೆ ಹೇಗೆ ಹೊಡಿತ ಮಾರ ಇವ ಅಂತ ಆಲೋಚನೆ ಮಾಡುವಾಗಲೇ
ಎಂತ ತಲೆ ಮಾರ, ಏ ಎಂತ ಎಷ್ಟು ಶತಮಾನದ ತಲೆಯ ಮಾರ.
ಮಂಡಿ ಮಂಡಿ
ನಿಜವಾಗಿ ನೀನೊಂದು ಹೊಸದ ಅನ್ವೇಷಕ ಹೌದು.
ಹಾ ಹಾ
ನನಗೆ ಇದರಲ್ಲೇ ನೀ ಹೀಗೆ, ಇನ್ನು ಊಟ ಮಾಡೋದ್ರಲ್ಲಿ ನಿನ್ನನ್ನು ನೋಡಿದ್ರೆ ನನಗೆ ಏನಾಗಬಹುದು?
ಇಲ್ಲ
ಅಲ್ಲ, ನೀವು ಯಾವುದ್ರಲ್ಲಿ ಊಟ ಮಾಡಬಹುದು?
ಅಂದ್ರೆ ಊಟ ಮಾಡುವ ವಿಷಯದಲ್ಲಿ ನಮ್ಮಲ್ಲಿ ಒಬ್ಬ ಇದ್ದಾನೆ, ಅವನು ನೋಡಿ ಕಲಿಬೇಕು.
ಯಾರವ ಯಾರವ?
ಅನುಭವಿಸಿ ಊಟ ಮಾಡುದವ. ಆ ಅಭಿ ಹೌದೌದು, ಅನುಭವಿಸಿ ಇಷ್ಟಿಷ್ಟೇ ಇಷ್ಟಿಷ್ಟೇ ತಗೊಳ್ಳೋದು. ಪಾಪ ಕೇಳಿದ್ರೆ ಅನುಭವಿಸಿ ಮಾಡ್ಬೇಕ್ರಾ
ಆ ಮಟ್ಟಿಗೆ ಅವ ಜೀವನವನ್ನು ಒಳ್ಳೆ ರೀತಿಯಲ್ಲಿ ನೋಡ್ತಾನೆ ಅಂತ ಆಯ್ತು.
ಹೇಳುಂಟು ಮತ್ತೆ ರುಚಿ ಉಂಟಲೇ.
ಬದುಕು ಹಾಗೆಯ. ಏ ಬಹುಶಃ ನಿನಗೆ ಅವನು ಹೊಡೆದಾಟ ಹೆಚ್ಚು.
ಹಾ ಎಂತದು?
ಎಂತದ್ದಿಲ್ಲಿ ಏನು ನಮಗ್ ಗೊತ್ತಾಗ್ದಾಗಿದ್ದಾಗ ನೀವು ಹೊಡೆಯುವುದ?
ಹಾ
ಏನ್ ಮಾಡ್ತೀರಿ?
ಒಬ್ಬೊಬ್ಬರ ಮಂಡ ತೆಗೆದು ಹೋಗಿದ್ದಾವೆ.
ಅಂದ್ರೆ ನಮ್ಮನ್ನ ತಿಕ್ಕಿ
ನಿನ್ನಲ್ಲಿ ಬಲವಿರುವುದು.
ಸರಿ ಬಿಡ.
ನಿನ್ನಲ್ಲಿ ಬಲವಿರುವುದೇ ಮೂಡಲಿ ಎಂತಲೇ ಕಾದವರೇ, ಮೂಡಲಿ ಎಂತಲೇ ಕಾದವರೇ. ಸಣ್ಣವನೀತನು ನಗಣ್ಯ, ಸಣ್ಣವ ಈತನು ಸಣ್ಣವ ಈತ ಸಣ್ಣವ ಈತ ನಗಣ್ಯ ನಗಣ್ಯ ನಗಣ್ಯನು ನೀನಹೇ, ಎನ್ನ ಸಮಾನರು ಯಾರಿಲ್ಲವು. ಛೀ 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 ಛೀ, ಯಾರಿಲ್ಲ ಸಮ.
ಛೀ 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 ತೂ ತೂ, ಯಾರಿಲ್ಲ ಸಮ, ಯಾರು ಇಲ್ಲ.
ಛೀ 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 ಛೀ,
ಛೀ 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 ತೂ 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 ತೂ.
ಅಲ್ವಾ ಅಲ್ವಾ ಮಾಡ
ಯಾರಿಲ್ಲವೂ ಸಮ. ಸಣ್ಣವನೀತನು ಗಣ್ಯನು ನೀನೇ, ಎನ್ನ ಸಮಾನರು ಯಾರಿಲ್ಲವು.
ನೀನ್ ಹಾಗೆ ಹಾಗೆ ಮಾಡ್ಬೇಡ, ನೋಡ್ಲಿಕ್ಕೆ ಆಗುದಿಲ್ಲ.
ಬೇಗ
ನೀನ್ ಹಾಗೆ ಸುಮ್ಮನೆ ಕೌರವ ಸುದ್ದಿ ಹೇಳಿದೆ. ನೀ ನಿಜವಾಗಿ ಮಾಡಿದ್ರೆ ಮಹಿಷಾಸುರನೇ ಮಾಡ್ಬೇಕು ನೀನು.
ಒಂದು ದಿವಸ ಮಧ್ಯೆ ಮಾಡ್ತೆ
ಹಾ, ಅದು ಒಂದು ಅರ್ಥ ಹೇಳಲಿಕ್ಕೆ ಮತ್ತೆ ಯಾರಾದ್ರೂ ಬೇಕು.
ಏ ಎಲ್ಲ ಒಂದೇ ಎಲ್ಲ ಒಂದೊಂದೇ ಮಟ್ಟಿಗೆ
ಸಾಕ.
ಅಲ್ಲ,
ಈಗೆಲ್ಲ ಹೆಸರು ಮಾಡೋದು ಹೇಗೆ ಹೇಳು? ಎಲ್ಲ ಮಾಡಿ ಹೆಸರು ಮಾಡ್ಬೇಕು ಅಂತಿಲ್ಲ, ಒಂದ್ ಮಾಡ್ರೆ ಸಾಕು, ಹೆಸರು ಬಂದ್ರೆ ಆಯ್ತು ಅವನಿಗೆ.
ಹ್ಮ್
ಮಾನವ ನೋಡ್ಬೇಕು ಮುಖ ಪುಸ್ತಕದಲ್ಲಿ ಅವನ ಭಾವಚಿತ್ರ. ಅಯ್ಯೋ ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ, ಎಂತ ಗೆಲುವು ಹೇಳುದು ಇಲ್ಲ ಅವರು. ಅವರನ್ನು ತೀರ ಹೋಗ್ಲಿ ಅವರು.
ಸರಿ, ಇನ್ನು ಮುಂದೆ ನೋಡ್ಕೊಳ್ಳ, ಅವರ ಗೆಳೆಯರೇ ಹಾಕದ್ದಾಗಿರ್ಬಹುದು.
ಯಾ ಅದೇ ಅದಾಯ್ತು, ಅವ್ರು ಇರ್ತಾರೆ ಮಂಡೆ ಪೆಟ್ಟುಗಳ, ಬೇರೆ ಕೆಲಸ ಇಲ್ಲ ಅವರಿಗೆ.
ಅಷ್ಟೇ.
ಹಾ ಹಾ
ಅದೇ ಮಾಡುದು ಕೆಲವರು. ಸರಿಯಾಗಿ ವಿಮರ್ಶೆ ಮಾಡಿ ಒಬ್ಬನ್ ದೊಡ್ಡದು ಮಾಡಲಿ, ನಾವು ಆಕ್ಷೇಪ ಮಾಡುವುದಿಲ್ಲ, ಒಪ್ಕೊಳ್ತೇವೆ.
ಹಾ ಹ್ಮ್ ಹ್ಮ್ ಹಾ ಸುಮ್ಮನಿರೋ ಒಂದು ಕ್ಷೇತ್ರದಲ್ಲಿ ಮೂವತ್ತು ವರ್ಷ ಇದ್ದವ್ರ ಸುದ್ದಿ ಹೇಳುವುದಿಲ್ಲ, ನಿನ್ನೆ ಬಂದವ್ರ ಸುದ್ದಿ ಹೇಳುವುದು.
ಸಣ್ಣದನ್ನು ದೊಡ್ಡದು ಮಾಡುದು ನನಗೆ ಅನುಭವ ಆಗಿದೆ. ಅದ್ರ ಅರ್ಥ ನನ್ನ ಹೆಸರು ಹೇಳಬೇಕು ಅಂತ ನಾನು ಯಾವತ್ತೂ ಹೇಳುವುದಿಲ್ಲ.
ಹಾ ಅಲ್ಲ ಅಲ್ಲ,
ಸತ್ಯವನ್ನು ಮಾತ್ರ ಒಪ್ಕೊಳ್ಳಿ ಅಂತ ಹೇಳೋ ಮಗನ.
ಹೌದೌದು, ತಿಳಿದವರಿಗೆ ತಿಳಿತದೆ, ಹತ್ತಿರದ ಇದ್ದು ಒಡನಾಡಿದವರಿಗೆ ಗೊತ್ತಾಗ್ತದೆ ನಿಜವಾಗಿ ಇವರದ್ದು ಬರಬೇಕಿತ್ತು ಅಂತ.
ಹಾ ಹಾ ಹ್ಮ್ ಅಂತ ತಿಳ್ಕೊ, ಪ್ರಚಾರದಲ್ಲಿ ದೊಡ್ಡದಾಗುದಲ್ಲ, ನಾವು ಇರ್ಬೇಕಾದ ಎಲ್ಲಿ ಗೊತ್ತುಂಟ?
ಆದ್ರೆ ಬರುವುದಿಲ್ಲ ಯಾಕೆ? ಗೆಳೆಯರು. ಹಾ ಹಾ ಹ್ಮ್
ನಿಷ್ಠಾವಂತ ಪ್ರಾಮಾಣಿಕ ಅಭಿಮಾನಿಗಳ ಹೃದಯದಲ್ಲಿ ಇರ್ಬೇಕೆ ಬಿಟ್ರೆ ಭಾವಚಿತ್ರದಲ್ಲ.
ಇವಾಗ ಹೇಳಿದ್ದವ್ರೆ.
ನಾನು ಅದಕ್ಕೆ ಯಾವಾಗಲೂ ಹೇಳ್ತಾ ಇರ್ತೆ, ಸಾವಿರ ಮಂದಿ ಬೇಕು ಅಂತಿಲ್ಲ, ಹತ್ತು ಜನ ಸಾಕು, ಅವರು ಪ್ರಾಮಾಣಿಕರಾಗಿರ್ಬೇಕು.
ಹಾ ಹೌದಾ?
ಹಾ ಹಾ
ನೀವು ಹೇಳೋದು ನೂರಕ್ಕೆ ನೂರು ಸತ್ಯ.
ಹಲವರು ಹಲವರು ಒಪ್ಪುವುದು ಬೇಡ.
ಕೆಲವರು ಒಪ್ಪಿದ್ರೆ ಸಾಕು, ಅವರು ಸರಿ ಇರ್ಬೇಕಷ್ಟೇ.
ಹಾಗಾಗಿಯೇ ನಿನ್ನೆ ಮೊನ್ನೆ ಭಾವಚಿತ್ರದಲ್ಲಿ ಬಂದವರು ಇನ್ನು ಕೆಲವು ದಿವಸ ಮೇಲೆ ಬರೀ ಭಾವಚಿತ್ರದಲ್ಲೇ ಉಳಿತಾರೆ.
ಹಾ ಹಾ
ನಿಜವಾಗಿ ಹೃದಯದಲ್ಲಿ ಇದ್ದವರು ಮಾತ್ರ ಮಾತ್ರ ಮೂವತ್ತು ವರ್ಷ ಆದ್ಮೇಲೂ ಎದುರಿಗೆ ಕಾಣ್ತಾ ಇರ್ತಾರೆ ಅಂತ.
ಅಪ್ಪುಟ್ರು ಮಾತಾಡಿದ್ರೆ ಏನು ಸತ್ಯವನ್ನು ಹೇಳ್ತೀಯ ಅಂತ ಹಾಗಿರ್ಬೇಕು.
ಹಾ, ನಾವು ಹೇಳುವುದೇ ಹಾಗೆ.
ಸರಿಯಾದ್ದುಂಟು.
ಹಾ,
ಕೆಲವೆಲ್ಲ ಶೈಲಿ ತಗೊಂಡೆ, ಈಗ ಶೈಲಿ ತಗೊಂಡೆ.
ಕೈಗೈತ್ಲ.
ಎಲ್ಲ ಭೀಮಸೇನ ಒಂದು ಕಾಲದಲ್ಲಿ ನಾನು ಹೇಗಿದ್ದ ಕೌರವೇಶ್ವರ, ಏನು ಮಾಡೋಣ, ಎಲ್ಲ ಗತಕಾಲದ ನೆನಪಾಯಿತು ಬಿಟ್ರೆ ಬೇರೆ ಏನು ಪ್ರಯೋಜನ ಆಗಲಿಲ್ಲ.
ಹ್ಮ್ ನನ್ನ ನೋಡುವಾಗ ಸಾಗರೋತ್ತರ ಪ್ರಾಂತ್ಯದ ನೆನಪಾಗ್ತಾ ಉಂಟಲ್ಲ, ಎಲ್ಲೋ ಗೋಡೆ ಮೇಲೆ ನೋಡಿದ ಹಾಗುಂಟು.
ಹಾಗ ಹಾಗಲ್ಲವೇ ಅಲ್ಲ.
ಹಾ
ಕೆಲವೋ ಕೌರವೇಶ್ವರ, ಹೌದು ನಾನೇ ಕೌರವರ.
ಹಾ
ಕೆಲವೋ ಭೀಮ, ನಿನ್ನನ್ನೇ ಒಂದು ಸುತ್ತಿ ಬಂದ್ರೆ ನೀನೆ, ಅವ ಸಣ್ಣವ ನಗಣ್ಯ, ತಿಕ್ಕಿ ಒರೆಸಿ ಮೂಸಿ ಬಿಸಾಡಿ ಬಿಡುವೆ.
ಯಾರು ನೀನು?
ಆ ನಿನ್ನ
ನೋಡೋಣ ಬಾ.
ಮೋಸದಿಂದ ಸೆರೆ ಪಿಡಿಯಲು ಕಾಣುತ್ತ ನಡೆದನು. ಕಾಣುತ್ತಲಿ ಖಳರಾಗ ಆದಿತ್ಯನ ತಂತ್ರದಿಂದಲಿ ಪಲಾಯನಗೈದು
ಕಷ್ಟ.
ಬರದೊಳಾತನ ಸೆರೆಯ ಬಿಡಿದನು.
ಅಯ್ಯೋ
ಬಂದು ಸಲಹಿದೆ ತಕ್ಕ ಸಮಯದಿ ಬಂದು ನೀಯನಗಾದೆ ಎನ್ನುತ್ತ ಕೇಳಿದನು ತವ ಪರಿಚಯವ.
ಅಯ್ಯೋ ಪುಣ್ಯಾತ್ಮ, ನೀನು ಯಾರು ಎತ್ತ ಎನ್ನುವುದು ಗೊತ್ತಿಲ್ಲ. ನನ್ನ ಸ್ಥಿತಿ ಎನ್ನುವುದು ಗಂಭೀರವಾಗಿರುವಾಗ ನನ್ನ ಸೆರೆ ಕಟ್ಟಿ ಮೋಸದಿಂದ ನನ್ನನ್ನು ಕೊಲ್ಲುವ ಎತ್ತಕ್ಕೆ ಅವರು ಇಳಿದಾಗ ಏಕಾಏಕಿಯಾಗಿ ಬಂದು ಅವರನ್ನ ಬಡಿದಾಕಿದೆ. ನೀನ್ ಯಾರು? ನಿನ್ನನ್ನು ನೋಡ್ಲಿಲ್ಲ. ನಿನ್ನ ಪೂರ್ವ ವಿವರ ಏನು? ಯಾಕೆ ಇಲ್ಲಿಗೆ ಬಂದೆ?
ಪರಿಚಯ ಇಲ್ಲ.
ಅವನಾಲಿಗೆಯಲ್ಲಿ ನುಡಿಯುವೆನು ಕಥೆಯ, ಅವನಾಲಿಗೆಯಲ್ಲಿ ನುಡಿಯುವೆನು ಕಥೆಯ, ಮಾವನಿಕೆಯನ್ನು ದೂರಗೈದಿರುವ ವ್ಯಥೆಯ, ಮಾವನಿಕೆಯನ್ನು ದೂರಗೈದಿರುವ ವ್ಯಥೆಯ, ನೋವನು.
ನುಂಗುತ ನಿತ್ಯ ಶೋಧಿಸುತ್ತಲಿಯನು, ನೋವ ನುಂಗುತ ನಿತ್ಯ ಶೋಧಿಸುತ್ತಲಿಯನು, ಶೋಧಿಸುತ್ತಲಿಯನು. ದೇವನಾಟದ ಗೊಂಬೆಯಾಗಿ ಕುಣಿಯುವೆನು, ದೇವನಾಟದ ಗೊಂಬೆಯಾಗಿ ಕುಣಿಯುವೆನು. ಆ
ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವುದು ನನ್ನ ಹುಟ್ಟುಗುಣ.
ಸರಿ,
ಹ್ಮ್ ಪರಿಚಯವನ್ನು ಕೇಳುವುದಕ್ಕೆ ಮುನ್ನಾದಿಯಲ್ಲ. ನಮ್ಮ ಪರಿಚಯವನ್ನು ಇನ್ನೊಬ್ಬರಿಗೆ ಹೇಳುವುದರಿಂದ ಅವರಿಗೆ ಸಂತೋಷವಾಗ್ತದೆ ಅಂತಾದ್ರೆ ಖಂಡಿತವಾಗಿ ನಮ್ಮ ಪರಿಚಯವನ್ನು ಹೇಳಬಹುದು. ಆದರೆ ನನ್ನ ಪರಿಚಯವನ್ನು ಹೇಳಿದರೆ ನಿನಗೆ ಸಂತೋಷವಾಗಲಿಕ್ಕಿಲ್ಲ. ಆ ರೀತಿಯಾದಂತಹ ದುರದೃಷ್ಟವಂತ ನಾನು. ಹೆಂಡತಿಯನ್ನ ವಿನಾಕಾರಣ ಕಳೆದುಕೊಂಡು ಅವಳನ್ನ ಹುಡುಕುತ್ತಾ ಹುಡುಕುತ್ತಾ ಅಂಡಲಿಯುತ್ತಿದ್ದೆ. ತೊಂದರೆಗೆ ಒಳಗಾದಂತಹ ನಿನ್ನನ್ನು ರಕ್ಷಿಸುವುದಕ್ಕೆ ಮುಂದಾದೆ. ಆದಿತ್ಯ ಎನ್ನುವ ಹಾಗೆ ನನ್ನ ಹೆಸರು. ಇಷ್ಟು ವಿವರ ನಿನಗೆ ಸದ್ಯಕ್ಕೆ ಸಾಕು. ಉಳಿಯುವುದಕ್ಕೆ ವ್ಯವಸ್ಥೆ ಇಲ್ಲ. ಹೆಂಡತಿ ಎಲ್ಲಿದ್ದಾಳೆ ಎನ್ನುವ ಹಾಗೆ ಹುಡುಕಬೇಕು, ಅವಳಲ್ಲಿ ಕ್ಷಮೆಯನ್ನು ಕೇಳಬೇಕು ಎನ್ನುವುದು ನನ್ನ ಪರಮ ಉದ್ದೇಶ. ಉಪಕಾರ ಮಾಡ್ತೀಯ?
ಎಷ್ಟು ಒಳ್ಳೆಯ ಮನಸ್ಸಪ್ಪ ನಿನಗೆ. ಕಷ್ಟ ಕಾಲದಲ್ಲಿರುವಂತ ನನ್ನನ್ನು ಬಂದು ರಕ್ಷಿಸಿದೆ ನೀನು. ಆಪತ್ಕಾಲದಲ್ಲಿ ಆದವನೇ ಬಂಧು ಅಂತ ಹೇಳಿದೆ.
ಹಾ,
ನನ್ನ ಮಿತ್ರ ಅಂತ ನಿನ್ನನ್ನು ಪ್ರಾಮಾಣಿಕವಾಗಿ ಒಪ್ಪಿಕೊಳ್ತೇನೆ. ಅನಿವಾರ್ಯವಾಗಿ ನಿನ್ನ ಜೀವನದಲ್ಲಿ ಹೆಂಡತಿಯನ್ನ ಬಿಡುವಂತಾಯ್ತು. ಅಲ್ಲ, ನೀನೇ ಹೊರ ಹಾಕಿದೆಯಾ ಅನ್ನೋದು ಗೊತ್ತಿಲ್ಲ. ಅವಳ ಹುಡುಕಾಟದಲ್ಲಿ ನೀನಿದ್ದೀಯಂತಾಯ್ತು.
ಹೌದು.
ಯೋಚನೆ ಮಾಡಬೇಕಾದದ್ದಿಲ್ಲ. ಉಳಿಯುವುದಕ್ಕೆ ಆಶ್ರಯ ಇಲ್ಲ, ಇನ್ನು ಮುಂದೇನು ಮಾಡುವುದೆನ್ನುವ ದಿಕ್ಕು ತೋಚದೆ ಇರುವಂತ ಮನಸ್ಥಿತಿ ಅಂತಾದ್ರೆ ನಿನಗೆ ದಿಕ್ಕಾಗಿ ನಾನಿರ್ತೇನೆ. ಕೀರ್ತಿಪುರದ ಮಹಾರಾಜ ಶಶಾಂಕ ಅಂತ ನನ್ನ ಹೆಸರು.
ಹಾ.
ಉಳಿಯುವುದಕ್ಕೆ ವ್ಯವಸ್ಥೆಯುತವಾದಂತ ವ್ಯವಸ್ಥೆಯನ್ನು ನಾನು ಕಲ್ಪಿಸಿಕೊಡ್ತೇನೆ. ನನ್ನೊಟ್ಟಿಗೆ ನನ್ನ ಮಿತ್ರನಾಗಿ ನನ್ನ ಪುರಕ್ಕೆ ಬರ್ತೀಯ?
ಬದುಕು ಜಟಕ ಬಂಡಿ ವಿಧಿಯದರ ಸಾರಥಿ, ಬದುಕು ಜಟಕ ಬಂಡಿ ವಿಧಿಯದರ ಸಾರಥಿ. ಮದುವೆಗೋ ಮಸಣಕೋ ಬಲ್ಲರಾರು, ಕಾಣುತ್ತಲಿ ಆನನ ಎಲ್ಲೋ ಮಾಮರ, ಎಲ್ಲೋ ಕೋಗಿಲೆ, ಎಲ್ಲೋ ಚಂದಿರ, ಎಲ್ಲೋ ನೈದಿಲೆ, ಎಲ್ಲ ಬಲ್ಲದನು ರಮಯಗಾರ, ಎಲ್ಲ ಕುಡಿಸಿತ ನಗುವ ನಲಿವ ನಗುತ ಓದಾಡುವ ಜಗವೇ ರಥವು ವಿಧಿಯದರ ಸಾರಥಿ.
ಏನಾಯ್ತು?
ನಿಮ್ಮ ಭರಣವನ್ನು ಆವಾಗಲಿಂದಲೂ ಬಿಸಿಲ ಬೇಗೆಯಲ್ಲಿ ನಿಂತು ಕಾಯ್ತಾ ಇದ್ರು. ಬಹುಶಃ ಪಿತ್ತ ಪ್ರಕೋಪ ಆಗಿರ್ಬೇಕು.
ಕರೆದುಕೊಂಡು ಒಳಗೆ ಕರ್ಕೊಂಡು ಹೋಗು.
ಹರುಷವಾತೆನು ಕೇಳು ಮಿತ್ರ, ಹರುಷವಾತೆನು ಕೇಳು ಮಿತ್ರ, ಮುತ್ತು ತರುಣಿಗೆಯೇ ಎನ್ನ ರಾಣಿ ಪವಿತ್ರ, ಮುತ್ತು ತರುಣಿಗೆಯೇ ಎನ್ನ ರಾಣಿ, ಎನ್ನ ರಾಣಿ, ಎನ್ನ ರಾಣಿ ಪವಿತ್ರ. ಆ ಅರಸುತ್ತಲಿಯ ಬಳ್ಳಿ ಪದಕೆ, ಅರಸುತ್ತಲಿಯ ಬಳ್ಳಿ ಪದಕೆ ಸಿಕ್ಕದೆಲದನು ದೇವ ಕಣ್ಣೆರೆದನು ಕೊನೆಗೆ. ಹರುಷವಾದೆನು ಕೇಳು ಮಿತ್ರ.
ಗೆಳೆಯ, ಹುಡುಕುತ್ತಿರುವಂತಹ ಬಳ್ಳಿ ಕಾಲಿಗೆ ಸಿಕ್ಕಿದ ಅನುಭವ.
ಅಂದ್ರೆ
ಇಲ್ಲಿಯವರೆಗೆ ನನ್ನ ಹೆಂಡತಿ ಎಲ್ಲಿದ್ದಾಳೆ ಎಲ್ಲಿದ್ದಾಳೆ ಎನ್ನುವ ಹಾಗೆ ಅನೇಕ ಊರನ್ನ ಅಂಡಲೆದು ಸುತ್ತಿ ಸುಳಿದು ನೋಡಿದೆ.
ಆ
ನನ್ನ ಹೆಂಡತಿಯ ಸುಳಿವು ನನಗೆ ಸಿಗಲಿಲ್ಲ ಗೆಳೆಯ. ಆದ್ರೆ ಇವತ್ತು ಈ ಕ್ಷಣ ನನ್ನ ಹೆಂಡತಿಯನ್ನು ನಾನು ನೋಡಿದೆ. ನನ್ನ ಹೆಂಡತಿ ಪವಿತ್ರ.
ಎಲ್ಲಿ ಎಲ್ಲಿ ಎಲ್ಲಿ
ಈಗ ತಾನೇ ನಿನ್ನ ಮುಖಕ್ಕೆ ಮಂಗಳಾರತಿಯನ್ನು ಬೆಳಗುವ ಸಲುವಾಗಿ ಇಲ್ಲಿಯವರೆಗೆ ಬಂದಲ್ಲ, ಅವಳೇ ನನ್ನ ಹೆಂಡತಿ, ಅವಳೇ ನನ್ನ ಹೆಂಡತಿ ಪವಿತ್ರ.
ತಪ್ಪ ಭವಿಸಲಿಕ್ಕೆ ಬರೇನೆ, ತಪ್ಪ ಭವಿಸಲಿಕ್ಕೆ ಬರೇನೆ, ಮಾತ ಒಪ್ಪಲಾರೆನು ಎನ್ನ ಪತ್ನಿಗೆ, ಒಪ್ಪಲಾರೆನು ಎನ್ನ ಪತ್ನಿಗೆ.
ಯಾಕಯ್ಯ ಮಾತಾ?
ಸಾರಿ ಬೀಳದಿರಿಂತು ನೋವ, ಸಾರಿ ಬೀಳದಿರಿಂತು ನೋವ, ಪರನಾರಿಯ ಇರಬೇಕು ಸೋದರ ಭಾವ.
ಏನಯ್ಯ
ತಪ್ಪ ಭಾವಿಸಲಿಗೆ ಪವಿದೆ ಮಾತವಪ್ಪಲವೆನಗೆಂದ ಪದ್ಮಿನಿ ಹೀಗೆ ತಪ್ಪ ಭಾವಿಸಲಿಗೆ ಪವಿದೆ.
ಅವಳೇ ಅವಳೇ ನನ್ನ ಹೆಂಡತಿ.
ತಪ್ಪಲ್ಲ ಬಿಡು. ದಿನನಿತ್ಯವೂ ನಿನ್ನ ಹೆಂಡತಿಯ ಹುಡುಕಾಟದಲ್ಲಿರುವ ನೀನು ಮೈ ಮನಸ್ಸೆಲ್ಲವೂ ಅವಳನ್ನೇ ತುಂಬಿಕೊಂಡಿದೆ ಎನ್ನುವುದು ಅರ್ಥ ಆಯಿತು.
ಹ್ಮ್
ಏಕಾಏಕಿಯಾಗಿ ಅವಳನ್ನ ಕಂಡೆ. ಪ್ರಪಂಚದಲ್ಲಿ ಯಾವತ್ತೂ ಹಾಗೆ ಒಬ್ಬರಂತೆ ರೂಪವನ್ನು ಏಳು ಮಂದಿ ಹೊತ್ತಿರ್ತಾರಂತೆ.
ಹ್ಮ್
ಬಹುಶಃ ನನಗೆ ಹಾಗೆ ಆಯ್ತೋ ಏನು. ನೋಡುವುದಕ್ಕೆ ರೂಪದಲ್ಲಿ ನಿನ್ನ ಹೆಂಡತಿಯು ನನ್ನ ಹೆಂಡತಿಯಾಗಿ ಇರಬಹುದೇನೋ. ಅದನ್ನ ಕಂಡಾಗ ಒಮ್ಮೆಲೆ ಪವಿತ್ರ ಪವಿತ್ರ ಅನ್ನುವ ಹಾಗೆ ಕೂಗುವುದಕ್ಕೆ ಪ್ರಾರಂಭಿಸಿದೆ. ತಪ್ಪಲ್ಲ, ನಿನ್ನ ಸ್ಥಳದಲ್ಲಿ ಮತ್ಯಾರಾದ್ರೂ ಒಬ್ಬ ವ್ಯಕ್ತಿ ಇದ್ದದ್ದೇ ಹೌದು ಅಂತಾದ್ರೆ ಬಾಯಿಂದ ಉತ್ತರಿಸುವುದಿಲ್ಲವಾಗಿತ್ತು, ಹಿಡಿದ ಕತ್ತಿಯಿಂದ ಉತ್ತರಿಸ್ತಾ ಇದ್ದೆ. ಎಷ್ಟೇ ಆದ್ರೂ ನೀನು ನನ್ನ ಮಿತ್ರ. ಹಾಗಂತ ಅವಳು ಯಾರು ಎನ್ನುವ ಹಾಗೆ ನಿನ್ನ ಕುತೂಹಲ ಹುಟ್ಟಿರಬಹುದು. ನಿನ್ನ ಹೆಂಡತಿ ಅಲ್ಲ, ಅವಳು ನನ್ನ ಹೆಂಡತಿ ಪದ್ಮಿನಿ ಅಂತ. ಹೌದು, ತಪ್ಪಲ್ಲ ಮಿತ್ರ. ಯಾಕೋ ಏನು ನಿನ್ನ ಮೈ ಮನಸ್ಸೆಲ್ಲವೂ ನಿನ್ನ ಹೆಂಡತಿಯನ್ನ ಕಾಣಬೇಕೆನ್ನುವಂತ ಆಸೆಯಿಂದಲೇ ಹಾಗೆ ತುಂಬಿ ನಿಂತಿದೆ. ಆದಷ್ಟು ಬೇಗ ಅವಳ ಹತ್ತಿರಕ್ಕೆ ಹೋಗಿ ಕ್ಷಮೆಯನ್ನ ಯಾಚಿಸಬೇಕೆನ್ನುವಂತ ನಿನ್ನ ಮನಸ್ಸಿನ ತುಡಿತ ಎನ್ನುವುದು ಎಲ್ಲಿ ನೋಡಿದ್ರೂ ನಿನ್ನ ಹೆಂಡತಿ ಪವಿತ್ರನ ಹಾಗೆ ಕಾಣ್ತಾ ಇದ್ದಾಳೆ. ಯೋಚಿಸುವುದು ಬೇಡ. ವಿಶ್ರಾಂತಿ ಪಡೆದೆ ಅಂತಾದ್ರೆ ಮನಸ್ಸು ತಿಳಿಯಾಗ್ತದೆ. ತಿಳಿ ಆದ ಮೇಲೆ ಆಲೋಚನೆಗೆ ಅದು ಅವಕಾಶವನ್ನು ಮಾಡಿಕೊಡ್ತದೆ. ಯೋಚಿಸುವುದು ಬೇಡ. ಬಿಸಿಲಿನಿಂದ ಬಂದವರು ನಾವು. ಆದಷ್ಟು ನೀನು ಶ್ರಮವನ್ನು ವಹಿಸಿದವ ಇದ್ದಿ, ಸ್ವಲ್ಪ ವಿಶ್ರಾಂತಿ ಪಡೆ. ಹೋಗು, ಅವಳು ನನ್ನ ಹೆಂಡತಿ.
ಅವ ಯಾಕೆ ಬರ್ಬೇಕಿತ್ತು? ನನ್ನ ಬದುಕೆ ಹಾಳಾಗುತ್ತದೆ. ಎಲ್ಲಿಯಾದ್ರೂ ಸತ್ಯ ತಿಳಿದ್ರೆ ನಾನು ಜೀವಿಸುವುದು ಹೇಗೆ? ನಾನು ಶಶಾಂಕನಿಗೆ ಮುಖ ತೋರಿಸುವುದು ಹೇಗೆ? ಒಂದು ನನಗೆ ಅರ್ಥವಾಗ್ತಾ ಇಲ್ಲ. ನಾನೇನು ಮಾಡ್ಲಿ?
ಪವಿತ್ರ,
ನೀನು
ಯಾಕೆ?
ennabalinaputadi ಸ್ವರ್ಣದಕ್ಷರ ಬರೆದ ಎನ್ನ ಬಾಳಿನ ಪುಟದಿ ಸ್ವರ್ಣದಕ್ಷರ ಬರೆದ ಕನ್ನಿಕೆಯು ನೀನಲ್ಲವೇನೋ
ಅಲ್ಲ, ನಾನಲ್ಲ, ನಾನಲ್ಲ.
ಎನ್ನ ಮನ ಅಂಗಳದಿ ಚಿತ್ತಾರ ಬರೆದಿರುವ ಹೊನ್ನ ಅಲ್ಲವೇ
ಯಾರು ನನಗೊತ್ತಿಲ್ಲ, ನಾನಲ್ಲ,
ಎನ್ನ ಕರವನು ಪಿಡಿದು ಸಪ್ತಪದಿಯನು ತುಳಿದ ಸತಿ ಅಲ್ಲವೇ ನೀನು?
ನಾನಲ್ಲ,
ನಡುಗಿದಳು ಮಾನಸದಿ ಅಂತರಂಗದ ನುಡಿಗೆ ಅವನಿತೆ ತಾನು.
ನಾನೇನ್ ಮಾಡ್ಲಿ?
ನಡುಗಿದಳು ಮಾನಸದಿ ಅಂತರಂಗದ ನುಡಿಗೆ ಅವನಿತೆ ತಾನು. ಇನ್ನೇಕೆ ಮುಚ್ಚು ಮರೆ ಅರಿತೆನೆಲ್ಲವನು, ಇನ್ನೇಕೆ ಮುಚ್ಚು ಮರೆ ಏಕೆ ಏಕೆ ಇನ್ನೇಕೆ ಮುಚ್ಚು ಮರೆ ಅರಿತೆನೆಲ್ಲವನು ನಿನ್ನಲಿ ಕ್ಷಮೆಯಾಚಿಸುವೆನು, ನಿನ್ನಲಿ ಕ್ಷಮೆಯಾಚಿಸುವೆನು, ಮನ್ನಿಸಲು ನೀನೊಮ್ಮೆ ಧನ್ಯತಾ ಭಾವದಲ್ಲಿ, ಮನ್ನಿಸಲು ನೀನೊಮ್ಮೆ ಧನ್ಯತಾ ಭಾವದಲ್ಲಿ, ಇನ್ನಿರದೆ ಜವದಿ ಪೊರಡುವೆನು ನಾನು, ಇನ್ನಿರದೆ ಜವದಿ ಪೊರಡುವೆನು ನಾನು, ಎನ್ನ ಬಾಳಿನ ಪುಟದಿ ಸ್ವರ್ಣದಕ್ಷರ ಬರೆದ ಕನ್ನಿಕೆಯು ನೀನಲ್ಲವೇನೆ, ಕನ್ನಿಕೆಯು ನೀನಲ್ಲವೇನೆ, ಕನ್ನಿಕೆಯು ನೀನಲ್ಲವೇನೆ. ಆ ಆ.
ಯಾರು ನೀನು? ಕೆಲವು ದಿನ ಕೆಲವು ದಿನಗಳಿಂದ ನಿನ್ನನ್ನು ಗ್ರಹಿಸ್ತಾ ಇದ್ದೇನೆ, ನನ್ನನ್ನೇ ಅನುಸರಿಸ್ತಾ ಇದ್ದೀಯ, ನನ್ನನ್ನು ಪವಿತ್ರ ಪವಿತ್ರ ಅಂತ ಕರೆಯುತ್ತಾ ಇದ್ದೀಯ.
ಯಾಕೆ ಹೀಗೆ ದೂರ ಹೋಗ್ತಾ ಇದ್ದೀಯಾ?
ಯಾರು ನೀನು? ನನಗೆ
ಇಲ್ಲ, ನೀನೇ ಪವಿತ್ರ, ನೀನೇ ನನ್ನ ಹೆಂಡತಿ.
ಅಲ್ಲ, ನಾನು ಪದ್ಮಿನಿ, ನಾನು ಪದ್ಮಿನಿ.
ನನ್ನ ಬಾಳಿನ ಪುಟದಿ ಸ್ವರ್ಣದಕ್ಷರವನ್ನ ಬರೆದವಳು ನೀನು. ನನ್ನ ಮನಸ್ಸಿನ ಮನಸ್ಸು ಎನ್ನುವಂತ ನನ್ನ ಮನಸ್ಸಿನ ಅಂಗಳದಲ್ಲಿ ರಂಗೋಲಿಯ ಚಿತ್ತಾರವನ್ನು ಹಾಕಿದವಳು ನೀನು.
ಇಲ್ಲ.
ಅಗ್ನಿ ಸಾಕ್ಷಿಯಾಗಿ ಕೈಯಲ್ಲಿ ಕೈಯನ್ನ ಹಿಡಿದು ಸಪ್ತಪೆಯ ಸಪ್ತಪದಿಯನ್ನ ತುಳಿದವಳು ನೀನು ಪವಿತ್ರ. ಯಾಕೆ ಹೀಗೆ ದೂರ ಹೋಗ್ತಾ ಇದ್ದೀಯ?
ಅಯ್ಯೋ, ನಾನು ಪವಿತ್ರಳಲ್ಲ, ನಾನು ಪದ್ಮಿನಿ. ನಿಮಗೆ ಏನಾಯ್ತು?
ಏನೋ ಒಂದು ಅನಿವಾರ್ಯ ಪರಿಸ್ಥಿತಿಯಲ್ಲಿ ನಿನ್ನ ಮೇಲೆ ಕೈ ಮಾಡುವಂತಹ ಪ್ರಸಂಗ ನನ್ನ ಪಾಲಿಗೆ ಒದಗಿ ಬಂದು ಹೋಯಿತು. ದಯಮಾಡಿ ಅದನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳಬೇಡ ಪವಿತ್ರ. ಆದ್ರೆ ನಿನಗೆ ತೊಂದರೆ ಕೊಡುವುದಕ್ಕೆನ್ನುವ ಹಾಗೆ ಬಂದವ ಅಲ್ಲ, ಎಲ್ಲವೂ ಅರ್ಥವಾಗ್ತದೆ. ಪರಿಸ್ಥಿತಿಯ ಅರಿವು ನನಗಿದೆ. ಬಿಡು, ಒಮ್ಮೆ ಒಮ್ಮೆ ನನ್ನನ್ನು ಕ್ಷಮಿಸಿದ್ದೇನೆ ಅಂತ ಹೇಳಿದರೆ ಧನ್ಯತಾ ಭಾವದಿಂದ ನಾನು ಹಿಂತಿರುಗಿ ಹೋಗ್ತೇನೆ.
ಅಯ್ಯೋ, ನೀವು ಏನ್ ಹೇಳ್ತಾ ಇದ್ದೀರಿ? ನಾನು ಪವಿತ್ರ.
ನಾನು.
ಉಡನೆ ತರುತ್ತಲಾಗಿ ಏನಿದೆ
ಏನಾಯ್ತು? ಏನಾಯ್ತು?
ನಾನು ಹೇಳ್ತೇನೆ, ಅದು ನಾನ್ ಮಾತಾಡ್ತೇನೆ, ನೀವು ಈ ಕಡೆ ಬನ್ನಿ.
ಏನ್ ಏನಾಯ್ತೆ? ಹ.
ಅದು ಅದು ಮೊನ್ನೆ ಈ ದಿನದಲ್ಲಿ ನನ್ನನ್ನು ನೋಡಿ ಪವಿತ್ರ ಪವಿತ್ರ ಅಂತ ಕರೆದ್ರಲ್ಲ, ನಾನು ಆಡಿದ್ದು ತಪ್ಪಾಯಿತು ಅಂತ ಕ್ಷಮೆ ಯಾಚಿಸುವುದಕ್ಕೆ ನನ್ನಲ್ಲಿ ಬಂದಿದ್ದಾರೆ ಅಷ್ಟೇ.
ಹ್ಮ್. ಹ. ಹೌದು ಮಿತ್ರ, ಯಾಕಿಂಥ ಭಾವನೆಯು ನಿನಗೆ? ಆವತ್ತೇ ನಿನಗೆ ಹೇಳಿಲ್ವೋ, ಅವಳು ನಿನ್ನ ಹೆಂಡತಿ ಪವಿತ್ರ ಅಲ್ಲ, ನನ್ನ ಹೆಂಡತಿ ಪದ್ಮಿನಿ ಅಂತ. ಅವ ಹಾಗೆ ಮಾಡಿದ ತಪ್ಪನ್ನ ಕ್ಷಮೆಯಾಚಿಸುವುದಕ್ಕೆ ನಿನ್ನ ಹತ್ತಿರಕ್ಕೆ ಬಂದವ ಬಿಟ್ಟರೆ ಮತ್ತಿನ್ನೇನು ಅಲ್ಲ.
ಮೊದಲ ಅವನನ್ನು ಆ ಕಡೆ ಕಳುಹಿಸಿ.
ಮಿತ್ರ, ಹೋಗ್ ಹೋಗ್, ನೀವು ವಿಶ್ರಾಂತಿ ಪಡೆ, ಹೋಗು. ಛೆ, ಎಂಥ ಮುಗ್ಧ ಮನಸ್ಸೇ ಅವನದ್ದು. ಮಾಡಿದ ತಪ್ಪನ್ನ ಕ್ಷಮಿಸು ಅನ್ನುವ ಹಾಗೆ ಕೇಳುವುದಕ್ಕೆ ನಿನ್ನ ಹತ್ತಿರಕ್ಕೆ ಬಂದವ.
ಅವನೇನೋ ಕ್ಷಮೆ ಯಾಚಿಸ್ತಾನೆ, ಆದ್ರೆ ನನ್ನ ಮನಸ್ಸಂತೂ ಅಶಾಂತಿಯ ಗೂಡಾಗಿ ಹೋಗಿದೆ.
ಆ
ಯಾಕೋ ಗೊಂದಲ, ಯಾವುದ್ರ ಕುರಿತಾಗಿಯೂ ಆಸಕ್ತಿ ಇಲ್ಲ. ಬದುಕೇ ಬೇಸರ ಅಂತ ಅನಿಸಿದೆ ಪ್ರಭು.
ಪದ್ಮಿನಿ, ಮನಸ್ಸಿನ ಬೇಸರವನ್ನು ನೀಗಿಸಿಕೊಳ್ಳುವುದಕ್ಕಾಗಿ ಹತ್ತಿರದಲ್ಲೇ ಇರುವಂತಹ ಗಿರಿಧಾಮದತ್ತ ನಾವು ಹೋದೆವು ಅಂತಾದ್ರೆ ಮನಸ್ಸಿಗೆ ನೆಮ್ಮದಿ ಆಗುವುದಿಲ್ವಾ?
ಓ ಸತ್ಯ ಸತ್ಯ.
ಈ ಈ ಎಲ್ಲ ಜಂಜಾಟವನ್ನು ಬಿಡೋಣ, ವಿಶಾಲವಾದಂತಹ ಪ್ರಪಂಚವನ್ನ ಕಾಣುವುದಕ್ಕಾಗಿ ಆ ಕಡೆಗೆ ಸಾಗಿ ಬಿಡೋಣ.
ಆ ಬನ್ನಿ.